ಒಂದು ಅಂಗಡಿಗೆ ಹೋಗಿ ಕಾಫಿ ಕಪ್ ತಗೊಳ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಸಣ್ಣ ಕಪ್ಪಿಗೆ ಐವತ್ತು ರೂಪಾಯಿ, ದೊಡ್ಡ ಕಪ್ಪಿಗೆ ಇನ್ನೂರು ರೂಪಾಯಿ. ಈ ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಯಾವುದು ಕೊಡ್ತಾ ಇದ್ದೀರಾ? ಅದರಲ್ಲಿ ಖಾಲಿ ಜಾಗ ಇದೆಯಲ್ಲ, ಸ್ಪೇಸ್, ಅದಕ್ಕೆ ಕೊಡ್ತಾ ಇದ್ದೀರಾ. ಈ ಮನೆ ಪರ್ಚೇಸ್ ಮಾಡಬೇಕು ಅಂತಿದ್ದೀರಾ ಅಂತ ಅನ್ಕೊಳ್ಳೋಣ. ಸಣ್ಣ ಮನೆಗೆ ಐವತ್ತು ಲಕ್ಷ ರೂಪಾಯಿ, ಅದೇ ದೊಡ್ಡ ಮನೆ ತಗೋಬೇಕು ಅಂದ್ರೆ ಎರಡು ಕೋಟಿ ರೂಪಾಯಿ. ಯಾವುದಕ್ಕೆ ದುಡ್ಡು ಕೊಡ್ತಾ ಇದ್ದೀರಾ? ಇಟ್ಟಿಗೆ, ಕಲ್ಲು, ಮಣ್ಣು, ಸಿಮೆಂಟ್ ಅದಕ್ಕಲ್ಲ. ಅದರಲ್ಲಿರೋ ಖಾಲಿ ಜಾಗ ಇದೆಯಲ್ಲ, ಆ ಸ್ಪೇಸ್, ಅದಕ್ಕೆ ಕೊಡ್ತಾ ಇದ್ದೀರಾ. ಹೇಳ್ತಾರೆ, ಊಟದ ರುಚಿ ಸಿಗೋದು ತುಂಬಾ ಹಸುವಾದಾಗ, ಹೊಟ್ಟೆ ಖಾಲಿ ಇದ್ದಾಗ. ಹೊಟ್ಟೆ ಖಾಲಿ ಇದ್ರೆ ಮಾತ್ರ ಊಟ ಸೇರೋದು, ಊಟದ ರುಚಿ ಸಿಗೋದು. ಹಾಗೇನೆ ಜೀವನದಲ್ಲಿ ಪ್ರತಿಯೊಂದಕ್ಕೂ ಸ್ಪೇಸ್ ಕೊಡ್ತಾ ಹೋಗಬೇಕು, ಖಾಲಿ ಜಾಗ ಬಿಡ್ತಾ ಹೋಗಬೇಕು. ನಾವ್ ಎಷ್ಟೊಂದ್ ಕಡೆ ಕೇಳಿದೀವಲ್ವಾ, ಈ ಹುಡುಗ ಹುಡುಗಿ ಬೇರೆ ಆಗ್ಬೇಕಾದ್ರೆ ಅಥವಾ ಗಂಡ ಹೆಂಡತಿ ಡಿವೋರ್ಸ್ ಆಗ್ಬೇಕಾದ್ರೆ ಏನ್ ಕಾರಣ ಅಂತ ಕೇಳಿದ್ರೆ, ನಂಗೆ ಸ್ಪೇಸ್ ಕೊಡ್ತಾ ಇಲ್ಲ, ಇದೇ ಕಾರಣ ಇರುತ್ತೆ ಬಹಳಷ್ಟು ಬಾರಿ. ಒಬ್ರು ಬೆಳೆಯೋದಕ್ಕೆ ಇನ್ನೊಬ್ರು ಜಾಗ ಕೊಡ್ಲೇಬೇಕು. ಉಸಿರುಗಟ್ಸೋ ಥರ ಅಂಟುಕೊಂಡಿದ್ರೆ, ಒಬ್ರ ಜಾಗಕ್ಕೆ ಇನ್ನೊಬ್ರು ಜಾಗ ಕೊಡ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಬೆಳವಣಿಗೆ ಆಗಲ್ಲ. ಬೆಳವಣಿಗೆ ಆಗದೆ ಇದ್ದಾಗ ಅಲ್ಲಿರ್ಬೇಕು ಅಂತ ಅನ್ಸಲ್ಲ. ಕೆಲಸ ಮಾಡ್ಬೇಕಾದ್ರೂ ಹಾಗೇನೆ. ಕೆಲಸ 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 ಅಂತ ಕೆಲಸನೇ ಮಾಡ್ತಾ ಇದ್ರೆ, ಮನೆಗೆ ಬಂದ್ಮೇಲೂ ಕೆಲಸದ ಬಗ್ಗೆನೇ ಮಾತಾಡ್ತಾ ಇದ್ರೆ ಫ್ಯಾಮಿಲಿ ಲೈಫ್ ಹಾಳಾಗೋಗುತ್ತೆ. ಆ ಕೆಲಸದ ಮಧ್ಯೆ ಗ್ಯಾಪ್ ಕೊಡಬೇಕು, ಸ್ಪೇಸ್ ಕೊಡಬೇಕು, ಫ್ಯಾಮಿಲಿ ಬಗ್ಗೆ ಕೇರ್ ತಗೋಬೇಕು. ಅಲ್ಲಿ ಚೆನ್ನಾಗಿ ಬದುಕಿದಾಗ ಮತ್ತೆ ಬಂದು ಕೆಲಸ ಮಾಡೋಕೆ ಉತ್ಸಾಹ ಇರುತ್ತೆ, ಕೆಲಸ ಮಾಡಬಹುದು. ಆದ್ರಿಂದ ಈ ಉಸಿರು ತಗೊಂಡು ಉಸಿರು ಬಿಡೋ ಮಧ್ಯೆ ಒಂದು ಸ್ಪೇಸ್ ಇರುತ್ತಲ್ಲ, ಅದೇ ಥರ ಜೀವನದಲ್ಲಿ ಪ್ರತಿಯೊಂದಕ್ಕೂ ಸ್ಪೇಸ್ ಆ್ಯಡ್ ಮಾಡ್ತಾ ಹೋಗಿ, ಜೀವನ ಚೆನ್ನಾಗಿರುತ್ತೆ. ಯೋಚನೆ ಮಾಡಿ.